ಬ್ಯಾಕ್ ಮ್ಯಾಕ್ ಬೇಕೇನಿಲ್ಲ?
ಬ್ಯಾಕ್ ರೌಂಡ್ ಇರಲಿ.
हमारे किसको अम्मा?
बस इतना बाहर जो ग्रैंड है इतना भी नहीं, इससे भी छोटा सिंपल चाहिए।
ಚೆನ್ನಾಗಿದೆ.
हम्म।
ಅಮ್ಮ ಕೊಡಿ.
ಇವಾಗ ಅಷ್ಟೇ.
हाँ।
Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರಾ ಅಂತ ಅನ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಬನ್ನಿರಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ದಲ್ಲಿ ಏನಪ್ಪ ವಿಶೇಷ ಅಂದರೆ ಮೆಹಂದಿ ಕಾರ್ಯಕ್ರಮ. ಇಷ್ಟು ದಿನ ನಾನು ಹಾಕಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಮೆಹಂದಿ ಫಂಕ್ಷನ್ ಸ್ಟಾರ್ಟು ಮಾಡ್ತಾಯಿದ್ದೀನಿ ನಾನು, ನೀವು ನೋಡೋತ್ರೆ ಅಂತ. ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ನೋಡಿ, ಮೆಹಂದಿ ಫಂಕ್ಷನ್ ಸ್ಟಾರ್ಟ್ ಆಯಿತು. ನನ್ನ ಮಗ ಬೇಡ ಅಂದ, ಆದರೂ ಇರಲಿ ಶಗುನ್ ಅಂತೇಳಿ ಚಿಕ್ಕದಾಗಿ ಒಂದು ಮೆಹಂದಿ ಬಿಡಿಸ್ತಾ ಇದ್ದಾರೆ ಅವರು. ನನ್ನ ಮಗಳನ್ನು ಬಿಡಿಸ್ಕೊತಾ ಇದ್ದಾಳೆ ಅಲ್ಲಿ ಮೆಹಂದಿ. ಫೋಟೋಗ್ರಾಫರ್ ಅಂತ ಇಷ್ಟು ನಗಿಸ್ತಾರೆ ಅಷ್ಟು ನಗಿಸ್ತಾರೆ. ನಾವು ನಕ್ಕಿಲ್ಲ ಅಂದ್ರೂ ಅವರು ನಗಿಸಿ ನಮಗೆ ನಗಿಸ್ತಾರೆ ನೋಡಿ.
ಸಿಸ್ಟರ್ ನೋಡಿ.
ಇಲ್ಲ ಓಕೆ, ಇಲ್ಲ.
ನಿಂದೆಲ್ಲ ಆಸೆಗಳೆಲ್ಲ ಮೇಲ್ಮೇಲೆ ಇರಲಿ. ಹ್ಞೂ ಹ್ಞೂ ಅದೇ ಹಾಂ ಕಳಿಸ್ಬೇಕು ಕಳಿಸ್ಬಾರ್ದು.
ಕಳಿಸ್ಬೇಕು ಒಂದು ಫೋಟೋಸ್ ಎಲ್ಲ. ಹಾಂ ಹಾಂ, ಅವಳು ಕಳ್ ಇವಾಗ ಇಲ್ಲ ಇಲ್ಲ.
ಅವಳು ಕಳಿಸಿದಾಳೆ ಏನಾದ್ರೂ ಇವತ್ತು ಮೆಹಂದಿ? ಮೆಹಂದಿ ಕಳಿಸಿಲ್ಲ? ಇಲ್ಲ. ನೀನು ಖುಷಿ ಇದೆ ತಾನೆ?
ನಾವು ಫುಲ್ ಖುಷಿ, ಫುಲ್
ಖುಷಿ ಎಲ್ಲ ಇಷ್ಟ ಆಯ್ತಾ
ಅಮ್ಮ ಟಚ್ ನೋಸ್
ಎಲ್ಲ ಇಷ್ಟ ಆಯ್ತು
ಮಾಡಿದ್ದೆಲ್ಲ?
ಅಮ್ಮ, ಟಚ್ ನೋಸ್.
ಎಲ್ಲ.
ಬನ್ನಿ ಬನ್ನಿ ಬನ್ನಿ. ಹಾ, ಸೂಪರ್ ಸೂಪರ್.
ಡಿಶುಮ್ ಡಿಶುಮ್ ಡಿಶುಮ್.
ನೋಡಿ, ಮೆಹಂದಿ ಬಿಡಿಸ್ಕೊತಾ ಇದ್ದಾನೆ. ಚಿಕ್ಕದಾದನ್ನು ತುಂಬ ಚೆನ್ನಾಗಿ ಬಿಡಿಸಿದ್ರು, ಚೆನ್ನಾಗಿ ಕಾಣ್ತಾ ಇತ್ತು ಮೆಹಂದಿ. ಇವಾಗ ನೋಡಿ, ಅವನ ಹೆಸರು ಮತ್ತು ಹುಡುಗಿ ಹೆಸರನ್ನು ಬರಿತಾ ಇದ್ದಾರೆ ಮೆಹಂದಿಯಲ್ಲಿ. ಅದು ಶಗುನು ಯಾವಾಗಲೂ ಎಲ್ರಿಗೂ ಬರೀತಾರೆ ಮೆಹಂದಿ ಬಿಡಿಸೋರು. ಹಾಗಾಗಿ ಚಿಕ್ಕದಲ್ಲ, ಹಿಂಗಾಗಿ ಫಸ್ಟ್ ಹೆಸರು ಬರುತ್ತೆ, ಆಮೇಲೆ ಡಿಸೈನ್ ಬರ್ತಾರೆ. ನೋಡಿ, ತೋರಿಸ್ತಾ ಇದ್ದಾನೆ ಡಿಸೈನ್ ಹೇಗಿದೆ ಅಂತಂದು.
ಕಳಿಸ್ಬೇಕಾ?
ತುಂಬ ಚೆನ್ನಾಗಿತ್ತು
ನಾನು ನನ್ನ ಹತ್ರ ಫೋನೇ ಇಲ್ಲ ಕಳ್ಸಕ್ಕೆ.
ಮತ್ತೆ ಯಾರಾದ್ರೂ ಕಳಿಸ್ಬೇಕಲ್ಲ.
ಕಳಿಸ್ಬೇಕು, ಇವ್ರು ಕಳ್ಸು.
ನೋಡಿ. ಮೆಹಂದಿ ಹಾಕೋಕ್ಕೆ ನಾಲ್ಕು ಜನ ಕರೆಸಿದ್ವಿ ನಾವು, ಯಾಕಂದರೆ ಮನೇಲಿ ತುಂಬ ಜನ ಇದ್ರಲ್ಲ, ಹಾಗಾಗಿ ಎಲ್ರಿಗೂ ಬಿಡಿಸ್ಬೇಕಲ್ಲ ಮೆಹಂದಿ. ಹಾಗಾಗಿ ನಾವು ನಾಲ್ಕು ಜನ ಕರೆಸಿದ್ವಿ. ಅವರು ನಾಲ್ಕು ಜನನೂ ಎಲ್ರಿಗೂ ಮೆಹಂದಿ ತುಂಬ ಚೆನ್ನಾಗಿ ಬಿಡಿಸಿಕೊಟ್ರು. ತುಂಬ ಚೆನ್ನಾಗಿ ಬಂತು ಎಲ್ರದ್ದು ಮೆಹಂದಿ, ಎಲ್ಲರೂ ಖುಷಿಯಾದರು. ಫೋಟೋಗ್ರಾಫರ್ ನೋಡಿ ಹೆಂಗೆ ಕೇಳ್ತಾ ಇದ್ದಾನೆ ನನಗೆ, ಸೊಸೆ ಬರ್ತಾ ಇದ್ದಾರೆ ಹೇಗೆ ಅನಿಸ್ತಾ ಇದೆ ಅಮ್ಮ ನಿಮಗೆ ಅಂತ ಕೇಳ್ತಾ ಇದ್ದಾನೆ. ಮತ್ತು ನನ್ನ ಮಗನೂ ಹಾಗೆ ಕೇಳ್ತಾ ಇದ್ದಾನೆ, ಸೊಸೆ ಬರ್ತಾ ಇದ್ದಾಳೆ ಹೇಗೆ ಅನಿಸ್ತಾ ಇದೆ ಅಂತ.
ತುಂಬಾ ಖುಷಿ ಅನಿಸ್ತಾ ಇದೆ.
ನಾನು ಏನು
ಖುಷಿ
ಖುಷಿ.
ಹೇಳ್ತೀನಿ ಕೇಳಿ ನೀವು.
ಮುಸಿ
ಮಿಸ್ ಮಾಡ್ತಾ ಇದೀರಾ ಅಂತ.
ಏ ಚುಚ್ಚುತ್ಲೆ.
ಇಲ್ಲ.
ಹಂಗೆ ಅಮ್ಮ ಹತ್ರ ಕೇಳಿ ಏನು
ಹೆಂಗ ಅನ್ಸಿದೆ ಅಮ್ಮ ಸೊಸೆ ಬರ್ತಾಳೆ ಇವಾಗ?
ನಿನಗೆ ಸೊಸೆ ಸ್ವಲ್ಪ ನರ್ವಸ್ ಆಗ್ತಾ ಇದೆ, ಸ್ವಲ್ಪ ಫುಲ್ ಖುಷಿ ಎರಡೂ ಆಗ್ತಾ ಇದೆ. ಈ ಕಡೆ ಖುಷಿನ ಆಗ್ತಾ ಇದೆ, ಈ ಕಡೆ ನರ್ವಸ್ ಆಗ್ತಾ ಇದೆ.
ನಾನೇನು ಹೇಳಿದ್ದೆಪ್ಪ ಅಂತಂದರೆ, ಸೊಸೆ ಬಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ, ತುಂಬ ಖುಷಿ ಆಗ್ತಾಯಿದೆ ಸೊಸೆ ಬರ್ತಾ ಇದ್ದಾಳೆ, ಮನೆಯಲ್ಲಿ ಹೊಸ ಮೆಂಬರ್ ಬರ್ತಾ ಇದ್ದಾರೆ ಅಂತಂದು ತುಂಬ ಖುಷಿ ಆಗ್ತಾಯಿದೆ ನಮ್ಮೆಲ್ರಿಗೂ. ಹಾಗಾಗಿ ಇಷ್ಟು ಸಂಭ್ರಮದಿಂದ ನಾವು ಎಲ್ಲ ಫಂಕ್ಷನ್ನು ಖುಷಿಯಿಂದ ಮಾಡ್ತಾಯಿದ್ವಿ. ಅವಳಿಗೆ ಸಂಭ್ರಮದಿಂದ welcome ಮಾಡ್ಕೊತೀವಿ ನಾವು.
ಬ್ಯಾಕ್ ರೌಂಡ್ ಇರ್ಲಿ.
ಅಮ್ಮ ಕಿಸ್ಕೊಟ್ಟಮ್ಮ.
बस इतना बाहर जो ग्रैंड है इतना भी नहीं, इससे भी छोटा सिंपल चाहिए।
ಚೆನ್ನಾಗಿದೆ ಅಲ್ಲ?
हम्म।
ಅಮ್ಮ ಕೊಡಿ.
ಹಾ, ಇವಾಗ ಅಷ್ಟೇ.
हाँ।
ಇವಳು ನೋಡಿ ನಮ್ಮ ಎರಡನೇ ಅಕ್ಕ. ಇವಳಿಗೆ ಮೆಹಂದಿ ಅಂದ್ರೆ ಅಷ್ಟು ಇಷ್ಟ, ಹಾಗಾಗಿ ಫುಲ್ ಕೈ ಬಿಡಿಸ್ಕೊತೀನಿ ನಾನು ಮೆಹಂದಿ ಅಂತ ಅಂತ ಹೇಳಿದ್ಲು. ಸರಿ, ಏನಾದರೂ ಮಾಡ್ಕೊಳ್ಳಿ, ಯಾರು ಹೆಂಗೆ ಹೆಂಗೆ ಅದನ್ನು ಹಾಕ್ಕೊಳ್ಳಿ ಅವ್ರ ಕಡೆಯಿಂದ ಅಂತ ಹೇಳಿದ್ವಿ ನಾವು. ಹಾಗಾಗಿ ಇವಳಿಗೆ ಇಷ್ಟ ಅಲ್ಲ, ಹಿಂಗಾಗಿ ಎರಡೂ ಕೈ ಹಿಂದೆ ಮುಂದೆ ಬಿಡಿಸ್ಕೊತಾ ಇದ್ದಾಳೆ ನೋಡಿ ಮೆಹಂದಿ, ಅಷ್ಟು ಇಷ್ಟ ಇವಳಿಗೆ. ನೋಡಿ ಇವಾಗ ನಮ್ಮ ಓರ್ಗಿತ್ತಿನೂ ಹಚ್ಕೊತಾ ಇದ್ದಾಳೆ. ಓರ್ಗಿತ್ತಿ ಅಂದರೆ ನಮ್ಮ ನೆಗಣಿ, ಎಲ್ಲರಿಗಿಂತ ಲಾಸ್ಟ್ ನೆಗಣಿ ಇವರು. ಇವರು ಹುಬ್ಬಳ್ಳಿಯಲ್ಲಿರ್ತಾರೆ. ಇವರು ಹಚ್ಕೊತಾ ಇದ್ದಾರೆ, ಎಲ್ಲರೂ ಹಚ್ಕೊತಾ ಇದ್ದಾರೆ. ಎಲ್ಲರೂ ನೋಡಿ ಖುಷಿಯಾಗಿದ್ದಾರೆ ಎಲ್ಲರೂ. ನಾಲ್ಕು ಜನ ಅಲ್ಲ, ಒಂದೊಂದು ಕಡೆ ಒಬ್ರೊಬ್ರು ಒಂದೊಂದು ಕಡೆ ಒಬ್ರೊಬ್ರು ಹಚ್ಕೊತಾ ಇದ್ದಾರೆ. ನೋಡಿ ನನ್ನ ಮಗಳದ್ದು ಇನ್ನೂ ಮುಗೀತಾ ಇಲ್ಲ, ಯಾಕೆಂದರೆ ಅವಳು ಹಿಂದೆ ಮುಂದೆ ಎರಡು ಫುಲ್ ಹ್ಯಾಂಡು ಹಚ್ಕೊತಾ ಇದ್ದಾಳೆ. ತುಂಬ ಸಣ್ಣ ಡಿಸೈನು ಹಚ್ಕೊತಾ ಇದ್ದಾಳೆ. ಅವಳದಂತೂ ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನು, ಅಷ್ಟು ಚೆನ್ನಾಗಿ ಬಂದಿತ್ತು.
ಈ ಸಲ ಯಾರು ಇದೇ ಇಲ್ಲ ಗೊತ್ತಾ, ಫುಲ್ ಎಂಜಾಯ್ ಮಾಡೀನಿ. ಈಗ ఇది నేను కవర్ చేస్తున్నా, మైక్ పెడతాను. అది నాతో పెట్టించుకున్నాను, మళ్ళీ
ನೋಡಿ ಇವಳು ನಮ್ಮ ಅಕ್ಕನ ಮಗಳು. ಇವಳು ತುಂಬ ಚೆನ್ನಾಗಿ ಬಿಡಿಸ್ತಾಳೆ ಮೆಹಂದಿ ಇವಳು. ಹಾಗಾಗಿ ಅವಳಿಗೂ ಅರೇಬಿಯನ್ ಡಿಸೈನ್ ಇತ್ತಲ್ಲ, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಡಿಸೈನ್ ಮಾಡಿ ಬಿಡಿಸ್ತಾ ಇದ್ದಾಳೆ ಮೆಹಂದಿ, ತುಂಬ ಚೆನ್ನಾಗಿ ಬಿಡಿಸ್ತಾಳೆ. ನೋಡಿ ಇವ್ರು ನಮ್ಮ ಫ್ರೆಂಡ್ಸು ಹೊಸಕೋಟೆಯಿಂದ ಬಂದಿದ್ದಾರೆ. ನೋಡಿ ಹೊಸಕೋಟೆಯಿಂದ ರಾಮಮೂರ್ತಿ ನಗರದಿಂದ ಬಂದಿದ್ದಾರೆ. ಅಷ್ಟು ದೂರಿಂದ ನಮ್ಮ ಫ್ರೆಂಡ್ಸ್ ಬಂದಿದ್ದಾರಲ್ಲ, ನನಗಂತೂ ಅಷ್ಟು ತುಂಬ ಖುಷಿ ಆಯಿತು ಫ್ರೆಂಡ್ಸ್ ಬಂದಿದ್ದಾರಲ್ಲಪ್ಪ ಅಂತಂದು. ಬಂದು ತುಂಬ ಎಂಜಾಯ್ ಮಾಡಿದರು ಅವರು. ಇವಾಗ ನೋಡಿ ನಮ್ಮ ಇವಳು ನಮ್ಮ ಇದನ್ನ ಮಗಳು, ಇವಳು ಮೆಹಂದಿ ಬಿಡಿಸ್ಕೊತಾ ಇದ್ದಾಳೆ. ತುಂಬ ಚೆನ್ನಾಗಿ ಬಿಡಿಸಿದ್ರು. ಇವಳು ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಡಿಸೈನ್ ಇವಳದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್.
ನೋಡಿ, ಮಗಳು ಮೆಹಂದಿ ಬಿಡಿಸ್ಕೊತಾ ಇದ್ದಾಳೆ ಅಂತಂದು ಅವರಮ್ಮ ಊಟ ಮಾಡಿಸ್ತಾ ಇದ್ದಾಳೆ ನೋಡಿ. ಹ್ಞೂ ಮಗಳಿಗೆ ಮತ್ತು ಕಷ್ಟ ಆಗಬಾರ್ದು, ಪಾಪ ಉಪವಾಸ ಇರಬಾರ್ದು ಅಂತೇಳಿ, ಲೇಟ್ ಆಗುತ್ತೆ ಅಂತೇಳಿ ಅವರಮ್ಮ ಊಟ ಮಾಡಿಸ್ತಾ ಇದ್ದಾಳೆ. ಇವಳು ನಮ್ಮ ಚಿಕ್ಕ ಮೈದನ ಮಗಳು ನೋಡಿ ಇವಳು. ಅದೇ ನಮ್ಮ ಹೊರಗಿತ್ತೆ ಅಂದ್ಮೇಲೆ ಹುಬ್ಬಳ್ಳಿಯವಳು, ಅವ್ರ ಮಗಳು ಇವಳು. ಅವಳು ಹಚ್ಕೊತಾ ಇದ್ದಾಳೆ. ಅವಳಿಗೂ ತುಂಬ ಚೆನ್ನಾಗಿ ಬಿಡಿಸಿದ್ರು ಮೆಹಂದಿ. ಮತ್ತು ನನ್ನ ಸೊಸೆ ಮೆಹಂದಿ ನೋಡಿ, ಲೆಫ್ಟ್ ಸೈಡ್ ಇರೋದು ಬರ್ಲಿನು, ರೈಟ್ ಸೈಡ್ ಇರೋದು ಐರ್ಲ್ಯಾಂಡು. ಅಂದರೆ ಬರ್ಲಿನಿಂದ ಐರ್ಲ್ಯಾಂಡಿಗೆ ಹೋಗ್ತಾ ಇದ್ದೀನಿ ಅಂತ ಆ ಥರ ಬಿಡಿಸ್ಕೊಂಡಿದ್ದಾಳೆ ಮೆಹಂದಿ. ತುಂಬ ಚೆನ್ನಾಗಿ ಬಿಡಿಸ್ಕೊಂಡಿದ್ಲು, ಡಿಸೈನು ತುಂಬ ಚೆನ್ನಾಗಿ ಬಂದಿತ್ತು. ಇದು ನನ್ನ ಮಗಳು ಮಗ ನೋಡಿ ಮೆಹಂದಿ ತೋರಿಸ್ತಾ ಇದ್ದಾರೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ thank you. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮ್ಮೆಲ್ರಿಗೂ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಫಂಕ್ಷನ್ದಲ್ಲಿ ಸಿಗೋಣ. Okay, tata, bye bye, take care.